ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಮೃಗ ಮತ್ತು ಸುಂದರಿ ಕಥೆಯಲ್ಲಿ ಆ ವರ್ತಕ ಬಹಳ ನಷ್ಟವನ್ನು ಅನುಭವಿಸಿ ಅವನ ಈ ದಿಕ್ಕು ಕಾಣದೆ ಅವನ ಒಂದು ದೊಡ್ಡ ಅರಣ್ಯದಲ್ಲಿ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಅವನೊಂದು ಮನೋಹರವಾಗಿರ್ತಕ್ಕಂಥ ಅರಮನೆಯನ್ನು ನೋಡಿದ್ದು. ಅಲ್ಲಿ ಯಾರೂ ಇದ್ದಿಲ್ಲ, ನಿರ್ಜನವಾಗಿತ್ತು. ಅಂಜಿಕೆಯಿಂದಲೇ ಎಲ್ಲವನ್ನೂ ನೋಡ್ತಾ ಹೋದ. ಅಲ್ಲಿ ಭಕ್ಷ್ಯಭೋಜ್ಯಗಳನ್ನು ನೀಡಲಾಗಿತ್ತು. ಹಸಿವು ತಾಳಲಾರದೆ ಉಣ್ತಾನೆ. ಆಮೇಲೆ ಭೋಜನ ಸವಿದು ಹೊರಬಂದು ಅಲ್ಲಿ ನೋಡ್ತಾನೆ, ಅಲ್ಲೊಂದು ಪುಷ್ಪವನ ಇತ್ತು. ಆ ಗುಲಾಬಿ ಹೂಗಳನ್ನು ತನ್ನ ಮಗಳಿಗೆ ಬೇಕು ಅಂತಕ್ಕಂಥ ಒಂದು ಉದ್ದೇಶದ ಹಿನ್ನೆಲೆಯಲ್ಲಿ ಸುಂದರಿಗಾಗಿ ಒಂದು ಗೊಂಚಲು ಗುಲಾಬಿ ಹೂವನ್ನು ಕಿತ್ಕೊಳ್ತಾನೆ. ಇದ್ದಕ್ಕಿದ್ದಂತೆ ಸಿಡಿಲು ಹೊಡೆದಂಗೆ ಶಬ್ದ ಬರುತ್ತೆ. ಭೀಕರ ಮೃಗವೊಂದು ಉಗ್ರ ಶಬ್ದದಿಂದ ಗರ್ಜಿಸುತ್ತಾ ಅವನ ಕೊಲ್ಲಲು ಅವನ ಕುತ್ತಿಗೆ ಕೈ ಹಾಕ್ತಾರೆ. ಕುತ್ತಿಗೆ ಕೈ ಹಾಕಿದ ಮುಂದೇನಾಯ್ತು ಹಾಗಾದರೆ ನೋಡಿ. ಅಯ್ಯೋ ದೇವರೇ, ಕಾಪಾಡು, ಅಯ್ಯ ನನ್ನನ್ನು ಕೊಲ್ಲಬೇಡ, ನನ್ನ ಮೇಲೆ ಕರುಣೆ ತೋರು ಎಂದು ವರ್ತಕ ಬೇಡಿಕೊಂಡ. ಭಾಳ ದಯಾನೀಯವಾಗಿ ಬೇಡಿಕೊಳ್ತಾನೆ ರೀ ಅವನು. ದೇವರೇ ಕಾಪಾಡಪ್ಪ, ಏನಪ್ಪ ಇದು, ನನಗೆ ಯಾಕಪ್ಪ ಇಂಥ ಶಿಕ್ಷೆ, ನನ್ನನ್ನು ಕೊಲ್ಲಬೇಡಪ್ಪ ನೀನು ಅಂತಂದು ಆ ಪ್ರಾಣಿನ ಕೇಳ್ಕೊಳ್ತಾನೆ. ನನ್ನ ಮೇಲೆ ಕರುಣೆ ತೋರು ಅಂತಂದು ಕೇಳ್ಕೊಳ್ತಾನೆ ರೀ ಎಂದು ವರ್ತಕ ಬೇಡಿಕೊಂಡ. ನಾನು ಅಯ್ಯನೂ ಅಲ್ಲ, ದೇವರೂ ಅಲ್ಲ, ಮನುಷ್ಯನೂ ಅಲ್ಲ, ನನ್ನಲ್ಲಿ ಕರುಣೆ ಇಲ್ಲ, ಇರಲು ಸಾಧ್ಯವೂ ಇಲ್ಲ, ನಿನ್ನನ್ನು ಸೀಳಿ ತಿಂದು ಹಾಕುತ್ತೇನೆ ಎಂದು ಕತ್ತು ಹಿಸುಕತೊಡಗಿತು. ನೋಡ್ರಿ, ಅದು ಏನು ಹೇಳುತ್ತೆ ಅಂತಂದ್ರೆ ಆ ಮೃಗ, ನಾನು ಯಾರೂ ಅಲ್ಲ, ಅಯ್ಯನೂ ಅಲ್ಲ, ದೇವರೂ ಅಲ್ಲ, ಮನುಷ್ಯನೂ ಅಲ್ಲ, ಕರುಣೆ ಅನ್ನೋದು ದೂರ, ಬಹುದೂರವಾದ ಇರ್ತಕ್ಕಂಥ ಮಾತು. ಆದ್ದರಿಂದ ಅವೆಲ್ಲವೂ ನನ್ನ ಹತ್ರ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ನಿನ್ನನ್ನು ಸೀಳಿ ಕೊಂದು ಹಾಕ್ಬಿಡ್ತೇನೆ ಅಂತಂದು ಅವನ ಕತ್ತನ್ನು ಹಿಚ್ಕಾಕ್ ತೊಡಗ್ತ್ರಿ. ಅದು ಕೊಲ್ಲಬೇಡ, ನನ್ನ ಮಗಳಿಗಾಗಿ ಒಂದು ಗೊಂಚಲು ಗುಲಾಬಿ ತಗೊಂಡಿದ್ದು ಅಪರಾಧವೇ ಎಂದ. ಅದಕ್ಕೆ ಬೇಡ ಬೇಡ, ನನ್ನನ್ನು ಕೊಲ್ಲಬೇಡ, ನನ್ನ ಮಗಳಿಗೋಸ್ಕರ ಒಂದು ಗೊಂಚಲು ಗುಲಾಬಿ ಹೂ ತಗೊಂಡೆ ಅಷ್ಟೇ, ಅದೇನು ದೊಡ್ಡ ಅಪರಾಧನ ಅಂತಂದು ಕೇಳ್ತಾನೆ ರೀ ಅವನು. ತಿಂದಿದ್ದಿ, ತೇಗಿದ್ದಿ, ಗುಲಾಬಿ ಕಿತ್ತಿದ್ದಿ ಎಂದು ಮೃಗ ಸಿಟ್ಟಿನಿಂದ ಅಬ್ಬರಿಸಿ, ಕೇಳು, ನಿನ್ನ ಬದಲಾಗಿ ನಿನ್ನ ಮುದ್ದು ಮಗಳನ್ನು ತಂದು ಕೊಟ್ಟರೆ ನಿನ್ನನ್ನು ಕೊಲ್ಲುವುದಿಲ್ಲ, ನೀನು ತಪ್ಪಿಸಿಕೊಳ್ಳಲಾರೆ, ಈ ಬುಟ್ಟಿ ತೆಗೆದುಕೋ, ಇದರೊಂದಿಗೆ ಹೋಗು, ನಾಳೆ ಸಂಜೆ ಒಳಗೆ ನಿನ್ನ ಮಗಳನ್ನು ಕರೆತರದಿದ್ದರೆ ನಿನ್ನನ್ನು ನಿನ್ನ ಮಗಳನ್ನು ಒಟ್ಟಿಗೆ ಮುಗಿಸುತ್ತೇನೆ ಅಂದಿತು. ನೋಡ್ರಿ, ಗುಲಾಬಿ ತಗೊಂಡದ್ದ ಅಪರಾಧನ, ಕೊಲ್ಬೇಡಪ್ಪ ನನ್ನ ಬಿಟ್ಬಿಡು ಅಂತಂದು ಅವನ ಅಂಗಲಾಚಿ ಬೇಡಿಕೊಂಡಾಗ ಇದು ಹೇಳ್ತಕ್ಕಂಥ ಮಾತುಗಳು ಹೆಂಗದಾವ ನೋಡ್ರಿ. ತಿಂದಿದ್ದಿ, ತೇಗಿದ್ದಿ, ಗುಲಾಬಿ ಕಿತ್ತಿದ್ದಿ, ಎಲ್ಲ ತಿಂದುಬಿಟ್ಟೆ, ಪಾಡ ಹೊಟ್ಟೆ ತುಂಬ ನಂಗೆ ತೇಗ ಬರ್ಬೇಕು ಅಲ್ಲಿವರೆಗೂ ತಿಂದುಬಿಟ್ಟೆ, ಗುಲಾಬಿ ಹೂವನ್ನು ಕಿತ್ಕೊಂಡಿದ್ದೀಯಾ ಈಗ ಎಂದು ಮೃಗ ಸಿಟ್ಟಿನಿಂದ ಅಬ್ಬರಿಸಿ, ಕೇಳು, ನಿನ್ನ ಬದಲಾಗಿ ನಿನ್ನ ಮುದ್ದು ಮಗಳನ್ನು ತಂದು ಕೊಟ್ಟರೆ ನಾನು ನಿನ್ನನ್ನು ಕೊಲ್ಲುವುದಿಲ್ಲ, ನಿನ್ನನ್ನು ಬಿಡ್ತಾನೆ, ಅದರ ಬದಲಾಗಿ ನಿನ್ನ ಮಗಳನ್ನು ನನ್ನ ಹತ್ರ ತಂದು ಕೊಡಬೇಕು ಅಂತಂದು ಹೇಳ್ತಾನೆ ರೀ ಅವನು. ನೀನು ತಪ್ಪಿಸಿಕೊಳ್ಳಲಾರೆ, ಈ ಬುಟ್ಟಿ ತೆಗೆದುಕೋ, ಇದರೊಂದಿಗೆ ಹೋಗು. ನಾಳೆ ಸಂಜೆ ಒಳಗೆ ನಿನ್ನ ಮಗಳನ್ನು ಕರೆತರದಿದ್ದರೆ ನಿನ್ನನ್ನು ನಿನ್ನ ಮಗಳನ್ನು ಒಟ್ಟಿಗೆ ಮುಗಿಸುತ್ತೇನೆ ಅಂದಿತು. ನೋಡು, ಈ ಬುಟ್ಟಿ ತಗೊಂಡು ಹೋಗು, ನಾಳೆ ನೀನು ನಿನ್ನ ಮಗಳನ್ನು ಕರ್ಕೊಂಡು ಇಲ್ಲಿಗೆ ಬರಬೇಕು, ಬರಲಿಲ್ಲ ಅಂತಂದರೆ ನಿನ್ನನ್ನು ಮತ್ತು ನಿನ್ನ ಮಗಳನ್ನು ಇಬ್ಬರನ್ನೂ ಸಾಯಿಸ್ಬಿಡ್ತಾನೆ ಅಂತಂದು ಹೇಳ್ಬಿಡ್ತೀರಿ ಅದು. ಪ್ರಾಣ ಉಳಿಯಿತೆಂದು ಸಮಾಧಾನಗೊಂಡು ಬುಟ್ಟಿಯೊಂದಿಗೆ ತನ್ನ ಅರಮನೆಗೆ ಹಿಂದಿರುಗಿದ. ಆ ಬುಟ್ಟಿಗೆ ಏನು ಹೂವು ತುಂಬ್ಕೊಂಡಿದ್ನಲ್ರಿ, ಅವನ್ನೆಲ್ಲ ತಗೊಂಡು ತನ್ನ ಅರಮನೆಗೆ ಬರ್ತಾನೆ. ತನ್ನ ಮಕ್ಕಳನ್ನು ಕರೆದು ಮೃಗದ ಬಗ್ಗೆ ತಿಳಿಸಿದ. ಆ ಮೃಗದ ವಿಷಯವನ್ನೆಲ್ಲ ತಿಳಿಸ್ತಾನೆ ರೀ ಅವನು. ಹಿರಿಯರಿಬ್ಬರು ಅರಣ್ಯಕ್ಕೆ ಹೋಗಲು ಒಪ್ಪಲಿಲ್ಲ. ಹಾಂ, ನಾನು ಹೋಗೋದಿಲ್ಲಪ್ಪ, ನಾನ್ಯಾಕೆ ಹುಲಿಗೆ ಆಹಾರ ಆಗಲಿ, ನಾನ್ಯಾಕೆ ಆ ಮೃಗಕ್ಕೆ ಆಹಾರ ಆಗಲಿ, ನಾನು ಹೋಗೋದಿಲ್ಲಪ್ಪ ಅಂತಂದು ಇಬ್ಬರು ಅವ್ರು ದೂರ ಸರಿದು ಬಿಟ್ರಿ ದೊಡ್ಡವರು. ಚಿಕ್ಕ ಮಗಳು ಸುಂದರಿ ಮಾತ್ರ ನಾನು ಹೋಗುತ್ತೇನೆ ಎಂದಳು. ಅವಳು ರೆಡಿ ಆದ್ಲು ರೀ ಹೋಗಲಿಕ್ಕೆ, ಅಪ್ಪನ ಕಷ್ಟವನ್ನು ಬಗೆಹರಿಸಲಿಕ್ಕೆ ಅವಳು ರೆಡಿ ಆದ್ಲು. ಸುಂದರಿಯನ್ನು ಕಾಡಿಗೆ ತಂದು ಬಿಟ್ಟನು. ಒಲ್ಲದ ಮನಸ್ಸಿನಿಂದ ಅವಳನ್ನು ಕರ್ಕೊಂಬಂದು ಆ ಕಾಡನ್ನೇ ಬಿಡ್ತಾನೆ ರೀ. ವರ್ತಕ ಭಾರವಾದ ಹೃದಯದೊಂದಿಗೆ ಊರಿಗೆ ಹೋಗಿ ಮೃಗ ಕೊಟ್ಟ ಬುಟ್ಟಿಯನ್ನು ತೆರೆದು ನೋಡಿದ. ಭಾಳ ಹೃದಯ ತುಂಬ ಭಾರ ಆಗಿತ್ತು ರೀ. ಅಯ್ಯೋ, ನನ್ನ ಮಗಳನ್ನು ಅಲ್ಲೇ ಬಿಟ್ಟು ಬಂದುಬಿಟ್ನಲ್ಲ, ಅವಳಿಗೆ ಏನು ಗತಿ ಆಗುತ್ತೋ ಏನೋ ಅಂತಂದು ಭಾರಿ ಅವನು ನೊಂದ್ಕೊಂಡಿದ್ದ. ಅದೇ ಒಂದು ಭಾವನೆಯಲ್ಲಿ ಅವನ ಮನೆಗೆ ಹಿಂದಿರುಗ್ತಾನೆ. ಮನೆ ಹಿಂದಿರುಗಿ ಆ ಊರಿಗೆ ಹೋಗಿ ಮೃಗ ಕೊಟ್ಟ ಬುಟ್ಟಿಯನ್ನು ತೆರೆದು ನೋಡ್ತಾನೆ ರೀ. ಬುಟ್ಟಿ ತೆಗೆದು ನೋಡ್ತಾನೆ, ಅದರಲ್ಲಿ ವಜ್ರ ವೈಢೂರ್ಯ ಮುತ್ತು ರತ್ನಗಳಿದ್ದವು. ಇಡೀ ಬುಟ್ಟಿ ತುಂಬ ವಜ್ರ ವೈಡೂರ್ಯಗಳಿದಾವೆ ರೀ, ಮುತ್ತು ರತ್ನಗಳಿದಾವು. ಅವುಗಳನ್ನು ಬಳಸಿ ಹಿರಿಯ ಮಕ್ಕಳ ಮದುವೆ ಮಾಡಿದ. ಅವನು ಬಳಸ್ಕೊಂಡು ಇಬ್ಬರು ದೊಡ್ಡರ ಹೆಣ್ಮಕ್ಳೇನಿದ್ರಲ್ಲ ಅವ್ರ ಮದುವೆ ಮಾಡ್ತಾನೆ ರೀ. ಇತ್ತ ಸುಂದರಿ ಭಯದಿಂದಲೇ ಅರಮನೆ ಪ್ರವೇಶಿಸಿದಳು. ನಿಧಾನವಾಗಿ, ಅಪ್ಪ ಏನಾಗುತ್ತೋ ಏನೋ, ಆ ಮೃಗ ನನಗೆ ಏನು ಮಾಡುತ್ತೋ ಏನೋ ಅನ್ನೋ ಒಂದು ಭಯದಿಂದನೇ ಅವಳು ಆ ಅರಮನೆ ಒಳಗೆ ಹೋಗ್ತಾ ಇದ್ದಾಳ್ರಿ. ಆ ಗೃಹದಲ್ಲಿ ಸುಂದರಿಯ ನೆಚ್ಚಿನ ಪುಸ್ತಕ ಭಂಡಾರವಿತ್ತು. ಅಲ್ಲಿ ಹೋಗಿ ಆ ಪುಸ್ತಕ ಭಂಡಾರ ನೋಡ್ತಾಳೆ, ಎಲ್ಲವೂ ತನಗೆ ಬೇಕಾಗಿರ್ತಕ್ಕಂಥ ಪುಸ್ತಕಗಳ್ರಿ. ಸಂಗೀತದ ಇಂಪಿತ್ತು, ಒಳ್ಳೆ ಮೃದುವಾದ ಸಂಗೀತ ಕೇಳಿ ಬರ್ತಾ ಇತ್ತು ರೀ ಅಲ್ಲಿ. ಮನಸ್ಸಿಗೆ ಸಂತೋಷವನ್ನು ಮುದವನ್ನು ಕೊಡ್ತಕ್ಕಂಥ ಸಂಗೀತ ಕೇಳಿ ಬರ್ತಾ ಇತ್ತಲ್ಲಿ. ಆ ಮೃಗವಾದರೂ ಭೀಕರವಾಗಿತ್ತು. ಮೃಗ ಮಾತ್ರ ಭಾಳ ಒಂದು ರೀತಿ ಕಠಿಣ, ಒಂದು ರೀತಿ ಭಾಳ ಕ್ರೂರವಾಗಿತ್ತು ರೀ ಅದು. ಕೋರೆ ಹಲ್ಲು, ಹಂದಿಯ ದೇಹ, ತೋಳದ ಚಲನೆಯನ್ನು ಪಡೆದಿದ್ದ ಮೃಗ ಕರ್ಕಶ ಸದ್ದು, ಗೊಗ್ಗರು ಧ್ವನಿಯೊಂದಿಗೆ ಅವಳನ್ನು ದಿಟ್ಟಿಸಿ ನೋಡುತ್ತಾ, ನೀನು ಸಂತೋಷದಿಂದ ಬಂದೆಯಾ ಎಂದು ಕೇಳಿತು.
ನೋಡ್ರಿ, ಅದರ ರೂಪ ಹೆಂಗಿತ್ತು ಅಂತಂದರೆ ಕೋರೆ ಹಲ್ಲು ಅದಾವ್ರಿ ಅದಕ್ಕೆ. ಅದರ ದೇಹ ಹಂದಿನ ನೋಡಿದ್ರೆ ಇದನ್ನು ನೋಡೋದ ಬೇಡ, ಹಂದಿ ದೇಹ ರೀ. ಚಲನೆ ತೋಳ ಹೆಂಗೆ ಓಡುತ್ತಲ್ಲ ಅಷ್ಟರ ಮಟ್ಟಿಗೆ ಅದು ಓಡ್ತಾ ಇತ್ತು ರೀ. ಅಷ್ಟು ಚಲನೆ ಐತೆ, ಅದು ವೇಗವಾಗಿ ಓಡ್ತಿತ್ತು ಅದು. ಆಮೇಲೆ ಪಡೆದಿದ್ದ ಮೃಗ ಅದರ ಸದ್ದು ಮಾತ್ರ ಕರ್ಕಶ ಸದ್ದು ರೀ. ಮತ್ತು ಧ್ವನಿ ಗೊಗ್ಗರು ಧ್ವನಿ. ಗೊಗ್ಗರು ಧ್ವನಿಯೊಂದಿಗೆ ಅವಳನ್ನು ದಿಟ್ಟಿಸಿ ನೋಡುತ್ತಾ, ಯಾರನ್ನ? ಸುಂದರಿಯನ್ನು, ನೀನು ಸಂತೋಷದಿಂದ ಬಂದೆಯಾ ಎಂದು ಕೇಳಿತು. ನೀನು ಯಾವುದೇ ದುಃಖದಿಂದ ಬಂದಲ್ ತಾನೇ, ಸಂತೋಷದಿಂದ ಬಂದಿದ್ದಿ ತಾನೇ? ಸುಂದರಿ ಭಯದಿಂದ ಹ್ಞೂ ಅಂದಳು. ಅವಳು ಹ್ಞೂ ಅಂತಂದು ಅಂತಾಳ್ರಿ. ಒಳ್ಳೆಯದು, ನೀನು ಒಳ್ಳೆಯವಳು, ನಾನು ನಿನಗೆ ಇಷ್ಟವಾ ಎಂದು ಕೇಳಿತು. ಸುಂದರಿಗೆ ಇನ್ನೂ ಭಯವಾಯಿತು. ಇದ್ದಕ್ಕಿದ್ದಂಗೆ ಅವಳನ್ನು ಈಗ ಬಂದದಳ, ಅವಳಿಗೆ ನಾನು ನಿನಗೆ ಇಷ್ಟನಾ ಅಂತ ಕೇಳಿರೋ ಪಾಪ ಅವಳು ಏನು ಮಾಡ್ಬೇಕು, ಅವಳು ಭಾಳ ಹೆದರಿಕೆ ಆಗಿಬಿಡ್ತಾರೆ ಅವಳಿಗೆ. ಇನ್ನೂ ಭಯವಾಯಿತು. ಅಂಜುತ್ತಲೇ, ನಾನು ಸುಳ್ಳು ಹೇಳಲಾರೆ, ನೀನು ಕುರೂಪಿ, ಆದರೂ ನೀನು ತುಂಬ ಒಳ್ಳೆಯವನಂತಿದ್ದಿ ಎಂದಳು. ನೀನು ಕುರೂಪಿ ಅದಿ, ನನಗೆ ನಿನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತಕ್ಕಂಥ ಒಂದು ಮಾತನ್ನು, ನಾನು ನಿನ್ನ ನೋಡೋಕ್ಕೆ ಇಷ್ಟ ಇಲ್ಲ ಅಂತಕ್ಕಂಥ ಒಂದು ಮಾತನ್ನು ಅವಳು ತಿಳಿಸಿಬಿಟ್ಲು ರೀ. ಆದರೂ ನನ್ನ ಹೃದಯ ಒಳ್ಳೆಯದಿರಬಹುದು, ಆದರೂ ನಾನು ಮೃಗ ಅಂದಿತು. ಅದಕ್ಕೆ ಸುಂದರಿ, ಮೃಗ ಒಳ್ಳೆಯ ಹೃದಯ ಹೊಂದಿದ್ದರೂ ಮೃಗದ ಆಕಾರ ಹೊಂದಿರುವುದು ಸಹಜ. ಆದರೆ ಜಗತ್ತಿನ ಅನೇಕ ಮನುಷ್ಯರು ಸುಂದರ ಆಕಾರ ಪಡೆದು ಮೃಗದ ಹೃದಯ ಹೊಂದಿರುತ್ತಾರೆ ಅಂದಳು. ಇಲ್ಲಿ ಸುಂದರಿ ಆ ಮೃಗವನ್ನು ಹೊಗಳ್ತಾಳ್ರಿ. ಏನಂತ ಹೊಗಳ್ತಾಳೆ ಅಂತಂದರೆ, ನೀನು ಮೃಗದ ಆಕಾರ ನಿನಗಿದೆ ನಿಜ, ಆದರೆ ನಿನ್ನ ಹೃದಯ ಭಾಳ ಒಳ್ಳೆಯದು ಅಂತಂದು ನನಗೆ ಈಗಾಗಲೇ ಅರ್ಥವಾಗಿದೆ ಅಂತಂದು ಹೇಳ್ತಾಳ್ರಿ. ಹೇಳಿಬಿಟ್ಟು ಮತ್ತೊಂದು ಮಾತನ್ನು ಹೇಳ್ತಾಳೆ. ಏನು ಹೇಳ್ತಾಳೆ ಅಂತಂದರೆ, ಈ ಜಗತ್ತಿನಾಗೆ ಅನೇಕ ಮನುಷ್ಯರು ಸುಂದರ ಆಕಾರ ಇರ್ತವೆ ಅವ್ರಿಗೆ, ಆದರೆ ಅವ್ರ ಭಾವನೆಗಳು ಹೆಂಗಿರ್ತವು ಅಂತಂದರೆ ಒಂಥರ ಮೃಗದ ಭಾವನೆಗಳು ಅವ್ರಿಗಿರ್ತವು ಅಂತಂದು ಹೇಳ್ತಾರೆ. ಇಷ್ಟೆಲ್ಲ ಆಗಿಂದ ಮುಂದೇನಾಯ್ತು ಹಾಗಾದರೆ ನೋಡಿ, ಸುಂದರಿ ನನ್ನನ್ನು ಮದುವೆಯಾಗುವೆಯಾ ಎಂದು ಮೃಗ ಕೇಳಿದಾಗ ಸುಂದರಿ ತೊದಲಿದಳು. ಇಲ್ಲ. ಆಕೆಯ ಉತ್ತರದಿಂದ ನಿರಾಶನಾದ ಮೃಗ ನಿಟ್ಟುಸಿರಿಟ್ಟಿತು. ಸಿಟ್ಟಿನಿಂದ ಬುಸುಗುಟ್ಟಿದೊಡನೆ ಇಡೀ ಅರಮನೆ ಅದರತೊಡಗಿತು. ಮರುದಿನ ಸುಂದರಿಗೆ ಮೃಗ ಕಾಣಲಿಲ್ಲ. ಏಕೆ ಬರಲಿಲ್ಲ ಎಂದು ಸುಂದರಿಗೆ ಕುತೂಹಲವಾಗುತ್ತಿತ್ತು. ಒಮ್ಮೊಮ್ಮೆ ನೋಡುವ ಇಷ್ಟವಾಗುತ್ತಿತ್ತು. ಅವನ ಒರಟು ಮಾತು, ತಿಕ್ಕಲು ನಡವಳಿಕೆ ಮನಸ್ಸಿನಲ್ಲೇ ನಗು ತರುತ್ತಿದ್ದವು. ಆತನ ಕಾಳಜಿಯನ್ನು ನೆನೆದು ಮನ ಕರಗುತ್ತಿತ್ತು.
ಇದ್ದಕ್ಕಿದ್ದಂಗೆ ಮೃಗ ಏನು ಮಾಡುತ್ತೆ ಅಂತಂದರೆ ಪ್ರಶ್ನೆ ಹಾಕುತ್ತೆ. ಏನಂತ ಪ್ರಶ್ನೆ ಹಾಕುತ್ತೆ ಅಂತಂದರೆ, ಸುಂದರಿ ನನ್ನನ್ನು ಮದುವೆ ಆಕಿಯೇ ನೀನು ಅಂತ ಕೇಳುತ್ತೆ. ಆಗ ಸುಂದರಿ ಅವಳು ಮನಸ್ಸಲ್ಲಿ ಏನಂತ ಅದನ್ನು ಹೇಳ್ತಾಳ್ರಿ. ಏನಂತ ಹೇಳ್ತಾಳೆ? ಇಲ್ಲ ಅಂತಾಳ್ರಿ ಅವಳು. ಅದಕ್ಕೆ ಮೃಗಕ್ಕೆ ಭಾಳ ನಿರಾಶೆ ಆಗಿಬಿಡ್ತೈತಿ. ಸಿಟ್ಟಿನಿಂದ ಬುಸ್ಗುಟ್ಟಕತ್ತತ್ರಿ ಅದು. ಆವಾಗ ಅದು ಬುಸ್ಗುಟ್ಟಿದಾಗ ಇಡೀ ಅರಮನೆನೇ ಗಡ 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 ನಡ್ಗಕತ್ತಿ ಬಿಡುತ್ತೆ. ಅದರ ತೊಡಗಿತ್ತು. ಮರುದಿನ ಸುಂದರಿಗೆ ಮೃಗ ಕಾಣಲಿಲ್ಲರಿ, ಎಲ್ಲೋ ಹೋಗಿಬಿಟ್ಟತ್ತದು. ಏಕೆ ಬರಲಿಲ್ಲ ಎಂದು ಸುಂದರಿಗೆ ಕುತೂಹಲವಾಗುತ್ತಿತ್ತು. ಯಾಕೆ ಮೃಗ ಬರಲಿಲ್ಲ, ಎಲ್ಲಿಗೆ ಹೋಗ್ತಿದ್ದು ಅಂತಂದು ಭಾಳ ಕುತೂಹಲ ರೀ ಆಕೆಗೆ. ಒಮ್ಮೆಮ್ಮೆ ನೋಡುವ ಇಷ್ಟವಾಗುತ್ತಿತ್ತು. ಆ ಮೃಗನ ನೋಡಬೇಕು ಅನ್ನಿಸ್ತಿತ್ತು ರೀ ಅವಳಿಗೆ. ಅವನ ಒರಟು ಮಾತು, ತಿಕ್ಕಲು ನಡವಳಿಕೆ ಮನಸ್ಸಿನಲ್ಲೇ ನಗು ತರುತ್ತಿದ್ದವು. ಯಾರ ಒರಟು ಮಾತು? ಆ ಮೃಗದ ಒರಟು ಮಾತು. ಮತ್ತು ಹೆಂಗೆ ಬೇಕು ಹಂಗೆ ನಡ್ಕೊಳದ್ರಿ ಅದು, ಒಂಥರ ತಿಕ್ಕಲು ತಿಕ್ಕಲು ಮಾಡ್ದಂಗೆ ಮಾಡೋದು ಅದು. ಹಾಗಾಗಿ ಅವನ್ನೆಲ್ಲ ನೆನೆಸ್ಕೊಂಡು ಈಕೆ ಮನಸ್ಸಿನಾಗ ನಗ್ತದ್ಲು ರೀ ಇವಳು. ಆತನ ಕಾಳಜಿಯನ್ನು ನೆನೆದು ಮನ ಕರಗುತ್ತಿತ್ತು. ನನ್ನ ಬಗ್ಗೆ ಎಷ್ಟು ಕಾಳಜಿ ಐತಲ್ವ ಮೃಗಕ್ಕೆ ಅಂತಂದು ಒಂದೊಂದು ಸರಿ ಮನಸ್ಸು ಬಹಳ ಮೃದುವಾಗ್ತಾ ಇತ್ತು ರೀ. ಇಷ್ಟೆಲ್ಲ ಆದಮೇಲೆ ಹಾಗಾದರೆ ಮುಂದೇನಾಯಿತು? ಆ ಮೃಗ ಮತ್ತು ಸುಂದರಿಯ ಮದುವೆ ಆಗುತ್ತಾ ಅಥವಾ ಹಾಗೇನೇ ಇರುತ್ತೋ, ಏನಾಗುತ್ತೆ? ಅದನ್ನು ಮುಂದಿನ ಪೀರಿಯಡಲ್ಲಿ ನೋಡೋಣಂತೆ. ಇಲ್ಲಿಗೆ ನಿಲ್ಲಿಸ್ತಾನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.